ಎಲ್ಲರಿಗೂ ನಮಸ್ಕಾರ. ಕಾಫಿ ಬೀಜನ ಕ್ಲೀನ್ ಮಾಡಿ ತೊಳೆದು ಒಣಗಿಸಿದ್ದೀನಿ. ಇದನ್ನು ಹುರಿಯಕ್ಕೆ ತಗೊಂಡಿದ್ದೀನಿ. ಇದೊಂದು 1/4 kg ಬೀಜ ಇರ್ಬೋದು. ದಪ್ಪ ತಳ ಇರೋಂತಹ ಬಾಣಲಿಗೆ ಹಾಕಿ ಹುರಿತಾ ಇದ್ದೀನಿ. ತೆಳು ಬಾಣಲಿ ತಗೊಂಡ್ರೆ ಹದವಾಗಿ ಬರಲ್ಲ, ದಪ್ಪ ತಳ ಇರೋಂಥ ಬಾಣಲಿಲಿ ಹುರಿಬೇಕು, ಹದವಾಗಿ ಹುರಿಬೇಕು, ಸೀಸ್ಬಾರ್ದು ಜಾಸ್ತಿ. ಇದು ಸ್ವಲ್ಪ ಟೈಮ್ ತಗೊಳುತ್ತೆ, ಬೇಗ ಆಗಲ್ಲ. ಒಂದು ಕಾಲು ಭಾಗ ಆಗಿದೆ ಇಷ್ಟು, ಇನ್ನು ಮುಕ್ಕಾಲು ಭಾಗದಷ್ಟು ಹುರಿಬೇಕು. ಕಾಫಿ ಒರಗ್ಸೋಗೆ ಉರ್ಸ್ಕೊಂಬರೋರು ಅವರು ಇಷ್ಟು ಡಿಗ್ರಿ ಅಂತ ಇಟ್ಕೊಂಡು ಹುರ್ಕೊಡೋರು. ನಾವು ಮನೆಯಲ್ಲಿ ಎಷ್ಟು ಚೆನ್ನಾಗಿ ಹುರಿಬೇಕು ಅಂದರೆ ಇದು ಟೈಮ್ ಜಾಸ್ತಿ ತಗೊಳುತ್ತೆ, ಅದಕ್ಕೆ ತೋರಿಸಿಲ್ಲ ನಾನು. ಜಾಸ್ತಿ ಹುರಿಯೇ ತೋರಿಸಿದ್ರೆ ಟೈಮ್ ಜಾಸ್ತಿ ಆಗುತ್ತೆ ವಿಡಿಯೋಕ್ಕೆ ಅಂತ ಹೇಳಿ ಆಗಾಗ್ಗೆ ತೋರಿಸಿದ್ದೀನಿ. ಇದೊಂದು ಕಾಲು ಭಾಗ ಹುರಿದಿದೆ ಅಷ್ಟೇ ಇದು. ನೋಡ್ರಿ, ಕಾಫಿ ಬೀಜ ಈ ಥರ ವೈಟ್ ಇರಬಾರ್ದು, ಈ ವೈಟ್ ಇರಬಾರ್ದು, ಫುಲ್ ಇದರ ಒಂದೇ ಸಮಯ ಇರಬೇಕು, ಆಡಿಸ್ತಾನೇ ಇರಬೇಕು. ಬಿಟ್ಟರೆ ಎಲ್ಲ ಸೀರ್ಬಿಡುತ್ತೆ. ಹಿಂಗೆ ಫ್ರೈ ಮಾಡ್ತಾನೆ ಇರಬೇಕು ಕಾಫಿ ಬೀಜ, ಇಲ್ಲ ಕಾಫಿ ಪೌಡ್ರ್ ಚೆನ್ನಾಗೇ ಆಗಲ್ಲ. ಆಗಿದೆ. ನೋಡ್ರಿ, ಇಷ್ಟಾಗಿದೆ. ತಣ್ಣಗಾಕ್ಬಿಡ್ತೀನಿ.
ಎಲ್ಲ ತಣ್ಣಗಾಗಲಿ. ಇದು ಕಾಫಿ ಬೀಜ ಹೆಂಗೆ ಹದ ಆಗಿದೆ, ಹೆಂಗೆ ಫ್ರೈ ಆಗಿದೆ ಅಂತ ತೋರ್ಸೋಕ್ಕೆ ಈ ಥರ ನಾನು ಚೆಕ್ ಮಾಡ್ಕೊತೀನಿ. ಇದರ ಒಂದು ತಗೊಂಡು ಕಲ್ಲಲ್ಲಿ ಪುಡಿ ಮಾಡ್ಕೊಳೋದು. ನೋಡಿ ನೋಡಿ ಆಗಿದೆ. ಈಗ ಘಮನೂ ಚೆನ್ನಾಗಿದೆ, ಬೀಜ ಚೆನ್ನಾಗಿ ಫ್ರೈ ಆಗಿದೆ. ನೋಡಿರಿ, ಕಾಫಿ ಬೀಜ ತಣ್ಣಗಾಗಿದೆ. ಇದನ್ನು ಫಿಲ್ಟ್ರ್ ಕಾಫಿಗೋಸ್ಕರ ತರ್ತರಿಯಾಗಿ ಮಿಕ್ಸಿ ಮಾಡ್ಕೊತೀವಿ. ನೋಡಿರಿ, ಇಷ್ಟಾಗಿದೆ. ಇನ್ನೂ ಸ್ವಲ್ಪ ಚೂರು ಮಾಡ್ಕೊತೀವಿ. ನೋಡಿರಿ, ಕಲರ್ ಎಷ್ಟು ಚೆನ್ನಾಗಿ ಬಂದೈತೆ, ಎಷ್ಟು ಚೆನ್ನಾಗಿ ಬಂದಿದೆ. ಮನೆಯೆಲ್ಲ ಘಮ ಘಮ ಅಂತ ಇದೆ. ಕಾಫಿ ಪೌಡ್ರು ನಾವು ಎಂದು ಮಾಡಿದ್ರು ಮನೆ ತುಂಬ ಘಮ ಘಮ ಅಂತ ಇರುತ್ತೆ, ಅಷ್ಟು ಪರಿಮಳವಾಗಿರುತ್ತೆ ಕಾಫಿ ಪೌಡ್ರು. ಇನ್ನು ನಾವು ಚಕೋರಿ ಸೇರಿಸಿಲ್ಲ. ಇದು ಚಕೋರಿ ಒಂದು 1/4 kg coffee ಪೌಡ್ರಿಗೆ ಒಂದು 75 ಗ್ರಾಮು ಚಕೋರಿ ತೊಗೊಂಡಿದ್ದೀನಿ. ಫಿಲ್ಟ್ರ್ ಕಾಫಿಗೋಸ್ಕರ ನೈಸಾದ್ರೆ ಇಷ್ಟೊಂದು ಬೇಕಾಗಲ್ಲ, ಫಿಲ್ಟ್ರಿಗೋಸ್ಕರ ಚಕೋರಿನ 75 ಗ್ರಾಮ್ ತಗೊಂಡಿದ್ದೀನಿ 1/4 kg coffee ಪೌಡ್ರಿಗೆ.
ಕಾಫಿ ಪೌಡ್ರಿಗೆ ಚಕೋರಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಕಾಫಿ ವರ್ಕ್ಸಲ್ಲೇ ಕೇಳಿ ತಿಳ್ಕೊಂಡು ನಾವು ಈ ಪೌಡ್ರ್ ಮಾಡ್ಕೊತಾ ಇರೋದು. ಜಾಸ್ತಿ ತಗೊಂಡೋಗಿ ಅಲ್ಲೇ ಮಿಲ್ ಮಾಡ್ಸೋರು. ನಮ್ಮನೆಗೆ ಈಗ ನಾನು ಈಗ ಮನೆಯಲ್ಲೇ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಮನೆಯೆಲ್ಲ ಪರಿಮಳ ಆಗಿದೆ, ಕಾಫಿ ಪರಿಮಳ. ಈ ಕಾಫಿ ಪೌಡ್ರನ್ನ ಒಂದು ಏರ್ ಟೈಟ್ ಬಾಕ್ಸ್ಗೆ ಹಾಕಿಟ್ಕೊತೀನಿ. ಎಷ್ಟೊಂದು ಕಾಫಿ ಪೌಡ್ರ್ ಆಗೈತೆ ನೋಡ್ರಿ. ಅರ್ಧ ಕೆಜಿ ಬೀಜ ಇದ್ದರೆ ಎಷ್ಟು ಕಾಫಿ ಪೌಡ್ರ್ ಆಗುತ್ತೆ, ಎಷ್ಟು ಒದಗುತ್ತೆ ಮನೆದು ಬೆಳೆದಿರೋದು. ಈಗ ಕಾಫಿ, ಸಾಂಪ್ರದಾಯಿಕ ಕಾಫಿ ಮತ್ತು ಫಿಲ್ಟ್ರ್ ಕಾಫಿ ಎರಡೂ ತೋರಿಸ್ತಾ ಇದ್ದೀನಿ. ಫಿಲ್ಟರ್ ಕಾಫಿನೇ ಇದು ಮಾಡ್ತಾ ಇರೋದು. ನೀರು ಚೆನ್ನಾಗಿ ಬಾಯಲ್ಲಿ ಆಗ್ತಾ ಐತೆ. ಇದು ಸಾಂಪ್ರದಾಯಿಕವಾಗಿ ಮಾಡೋಂಥ ಕಾಫಿ ಇದು. 4 ಸ್ಪೂನ್ ಹಾಕ್ತಾ ಇದ್ದೀನಿ. ಈಗ ಬಿಸಿ ಬಿಸಿ ನೀರು ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಇದು ಹಂಗೇನೆ ಪ್ಲೇಟ್ ಕೊಡೋದನ್ನು, ಪ್ಲೇಟ್ ಕೊಡು. ಇದನ್ನು ಅದು ಕಾಫಿ ಸ್ಮೆಲ್ಲೆಲ್ಲ ಆಚೆಗೆ ಹೋಗುತ್ತೆ ಅಂತ ಈ ಪ್ಲೇಟ ಮುಚ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ಫಿಲ್ಟ್ರ್ ಆಗಲಿ. ಇನ್ನು ಸ್ವಲ್ಪ ನೀರು, ಎರಡನೇ ಸಲ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸುತ್ತ ಹಾಕಪ್ಪ ಹಂಗೆ ಒಂಚೂರು. ಹಾಂ ಹಾಂ ಸಾಕು. ಹ್ಞೂ ಹ್ಞೂ ಫಿಲ್ಟ್ರ್ ಆಗಲಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ. ಇದು ಫಿಲ್ಟ್ರ್ ಮಾಡ್ಕೊಳಕ್ಕೆ, ಅದು ಫಿಲ್ಟ್ರ್ ಇಲ್ದಲೇ ಇರೋ ತೋರಿಸ್ತಾ ಇದ್ದೀನಿ. ಇದು ಫಿಲ್ಟ್ರ್ ಕಾಫಿ. ಇದು 3 ಸ್ಪೂನ್ ಹಾಕಿದೆ ಕಾಫಿ ಪುಡಿ.
3 ಸ್ಪೂನು ಕಾಫಿ ಪೌಡ್ರಿಗೆ ಒಂದು ಚಿಕ್ಕ ಲೋಟದಾಗೆ ಒಂದು ಲೋಟ ನೀರು, ಅದರಲ್ಲಿ ಒಂದು ಮುಕ್ಕಾಲು ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇನ್ನೊಂದು ಕಾಲು ಭಾಗ ನೀರು ಆಮೇಲೆ ಹಾಕ್ತೀನಿ. ಇದು ಫಿಲ್ಟ್ರ್ ಚೆನ್ನಾಗಿ ಹೋಗ್ತಾ ಇದೆ, ನೀರು ಚೆನ್ನಾಗಿ ಕುದೀತಾ ಇರಬೇಕು. ಕ್ಯಾಪ್ ಕ್ಲೋಸ್ ಮಾಡು, ಕ್ಯಾಪ್ ಹಾಕು. ಫಿಲ್ಟ್ರಿಗೆ ಹಾಕಿದ್ದೆ ನೋಡಿ, ಫಿಲ್ಟ್ರ್ ಎಷ್ಟು ಚೆನ್ನಾಗಿ ನೀರು ಹೋಗಿದೆ, ಇದು ಎಷ್ಟು ಚೆನ್ನಾಗಿ ಫಿಲ್ಟ್ರ್ ಆಗೈತೆ. ಇದು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು ಇದನ್ನು. ಇದನ್ನು ಹಂಗೆ ಗಿಡಗಳಿಗೆ ಹಾಕಿದ್ರೆ ಚೆನ್ನಾಗಿ ಗೊಬ್ಬರ ಆಗುತ್ತೆ. ಎಲ್ಲ ಗಿಡಗಳು ಇದನ್ನ ಕಲೆಕ್ಟ್ ಮಾಡ್ಕೊಂಡು ಈ ಪೌಡ್ರನ್ನ ವೇಸ್ಟ್ ಮಾಡ್ದಂಗೆ ಟೀ ಪೌಡ್ರು, ಕಾಫಿ ಪೌಡ್ರು ಇದನ್ನು ವೇಸ್ಟ್ ಆಗಿದ್ದ ಗಿಡಗಳಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಒಳ್ಳೇದು, ಇದು ಗಿಡಗಳಿಗೆ ಹಾಕಿದ್ರೆ ಇದು ಗೊಬ್ಬರ ಆಗುತ್ತೆ. ನೋಡಿರಿ ಫಿಲ್ಟ್ರು ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ನಾವೇ ಬೆಳೆದಿರೋ ಅಂತಹ Filter coffee. ಈಗ ಕಾಫಿ ಮಾಡ್ತಾಯಿದ್ದೀನಿ. ಹಾಲು ಚೆನ್ನಾಗಿ ಕಾಯಲಿ, ಸ್ವಲ್ಪ ನೊರೆ ಬರೋ ತನಕ ಫಿಲ್ಟ್ರ್ ಕಾಫಿಗೆ ನೊರೆ ಬಂದರೆ ಚೆನ್ನಾಗಿರುತ್ತೆ. ಹಂಗಾಗಿ ಚೆನ್ನಾಗಿ ಕಾಯಿಸ್ಬೇಕು ಹಾಲು. ನೋಡಿರಿ ಫಿಲ್ಟ್ರು, ಇದು Filter coffee. ಇದು ಹಾಲು ಚೆನ್ನಾಗಿ ಕಾದಿದೆ. ಮಾಡ್ತಾ ಇರೋದು. ವಾವ್, ಎಷ್ಟು ಚೆನ್ನಾಗಿದೆ ಅಂದರೆ ಕಾಫಿ. ಸ್ವಲ್ಪ ಡಿಕಾಕ್ಷನ್ ಬೇಕಾದರೆ ಡಿಕಾಕ್ಷನ್ನ ಹಾಕ್ಕೊಳ್ಳೋದು. ಈಗ ಬಟ್ಟೆಯಲ್ಲಿ ಸೋದಿಸ್ಕೊಂತೀರ ಅಂತ ಫಿಲ್ಟ್ರು ಇದು. ನೋಡ್ರಿ, ಬಟ್ಟೆದು ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಫಿಲ್ಟ್ರಿಗಿಂತ ಮೊದಲು ಕಾಲದಾಗ ಮಾಡ್ತಿದ್ದಂಥ ಬಟ್ಟೆಯಲ್ಲಿ ಸೋಸ್ಕೊಂತಿದ್ದಿದ್ದು ಇದು.
Filter. ಎಷ್ಟು ಚೆನ್ನಾಗಿ ಬಂದೈತೆ ಕಾಫಿ. ಬೀಜ ರೆಡಿ ಮಾಡಿ ಹುರಿದು ಪುಡಿ ಮಾಡಿ ಕಾಫಿ ಮಾಡ್ಕೊಂಡು ಡಿಕಾಕ್ಷನ್ ಮಾಡಿ ಕಾಫಿ ಮಾಡಿ ಯಾರಿಗಾರ ಬಂದವ್ರಿಗೆ ಮಾಡಿಕೊಟ್ರು ನಾವು ಸ್ವಂತ ಬೆಳೆದಿರೋ ಕಾಫಿ ಪೌಡ್ರು ಅಂತ ಕೊಟ್ಟರೆ ನಮಗೂ ಖುಷಿ ಆಗುತ್ತೆ, ಅವ್ರಿಗೂ ಸಂತೋಷ ಆಗುತ್ತೆ. ಮತ್ತು ಇದು ಬ್ಲ್ಯಾಕ್ ಕಾಫಿನ ಕುಡಿದ್ರೆ ಡಯಟ್ಗೆ ಒಳ್ಳೆಯದು ಅಂತ ಡಾಕ್ಟ್ರುಗಳು ಸಜೆಷನ್ ಮಾಡಿದ್ದಾರೆ. ಮತ್ತು ಈ ಕಾಫಿಯಿಂದ ಮೆದುಳು ಚುರುಕಾಗುತ್ತೆ ಅಂತಲೂ ಡಾಕ್ಟ್ರು ಸಜೆಷನ್ ಮಾಡಿದ್ದಾರೆ. ಕಾಫಿನ ಕಡಿಮೆ ಪ್ರಮಾಣದಲ್ಲಿ ಕುಡಿದ್ರೆ ಯಾವುದೇ ಆರೋಗ್ಯ ಹಾನಿಯಾಗಲ್ಲ. ತುಂಬ ಚೆನ್ನಾಗಿದೆ organic coffee powder.